ಕನಿಷ್ಠ ವೇತನ 31,000 ಆಗಲೇಬೇಕು. 6,000 ರೂಪಾಯಿ ಸೇವಾ ವೇತನ ಆಗಲೇಬೇಕು. ಪಿಡಿ ಸಾಲಪ್ಪ ವರದಿಯಂತೆ ಸ್ವಚ್ಛತಾಗಾರರನ್ನ ನೇಮಿಸಲೇಬೇಕು. ಸಾಲಪ್ಪ ವರದಿಯಂತೆ ಸ್ವಚ್ಛತಾಗಾರರನ್ನ ನೇಮಿಸಲೇಬೇಕು. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ನಿಯಂತ್ರಿಸಲೇಬೇಕು. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ನಿಯಂತ್ರಿಸಲೇಬೇಕು. ರೈತ ವಿರೋಧಿ ಕೃಷಿ ಕಾಯ್ದೆಯನ್ನು ವಾಪಸ್ ಪಡಿಲೇಬೇಕು. ರೈತ ವಿರೋಧಿ ಕೃಷಿ ಕಾಯ್ದೆಯನ್ನು ವಾಪಸ್ ಪಡಿಲೇಬೇಕು.
ಪಂಚಾಯತಿ DO. ನಾವು ಇವತ್ತು ಜಿಲ್ಲಾ ಪಂಚಾಯತಿ ಮುಂದೆ ಕರ್ನಾಟಕ ರಾಜ್ಯ Gram panchayati ನೌಕರ ಸಂಘದ ವತಿಯಿಂದ ಸ್ಟ್ರೈಕ್ ಮಾಡಕತ್ತೀವಿ. ಒಂದು ಮನವಿ ಪತ್ರ ಕೊಡೋಕೂ ಬಂದೀವಿ. ಎದ್ರ ಸಂಬಂಧ ಅಂತಂದ್ರೆ, ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಅಗತ್ಯ ವಸ್ತುಗಳ ಮೇಲೆ ಇರ್ತಕ್ಕಂಥ ಬೇಡಿಕೆಯನ್ನು ಏರಿಕೆಯನ್ನು ನಿಯಂತ್ರಿಸಬೇಕು. ಮತ್ತು ರೈತ ವಿರೋಧಿ ಕಾಯ್ದೆಯನ್ನು ವಾಪಸ್ ಪಡಿಬೇಕು. ಮತ್ತು Gram panchayati ನೌಕರರಿಗೆ ಕನಿಷ್ಠ ವೇತನ 31,000 ರೂಪಾಯಿ ಮಾಡಬೇಕಾಗಿ, ಮತ್ತು ಕನಿಷ್ಠ ವೇತನ 6,000 ರೂಪಾಯಿ ಪಿಂಚಣಿ ಕೊಡಬೇಕು. ಪೆನ್ಷನ್ ನಮ್ಗೆ ಯಾರಿಗೂ ಪೆನ್ಷನ್ ಕೊಡೋಂಗಿಲ್ಲ, ನಾವು ಪೆನ್ಷನ್ ಕೊಡಬೇಕು. ಮತ್ತು ಸ್ವಚ್ಛತಾಗಾರರನ್ನು ನೇಮಿಸ್ಕೋಬೇಕು. ಹಿಂದಿನ ಹಿರಿತನ ಪರಿಶೀಲಿಸಿ ಹೆಚ್ಚಳ ವೇತನವನ್ನು, ಪೇಮೆಂಟನ್ನು ಹೆಚ್ಚು ಮಾಡ್ಕೋಬೇಕು ಅಂತೇಳಿ ನಾವು ಇವತ್ತು ಮನವಿ ಕೊಡೋಕೆ ಬಂದೀವಿ. 10-15 ವರ್ಷಗಟ್ಟಲೆ ಕೆಲಸ ಮಾಡಿದ್ರು ನಮಗೆ ಪ್ರಮೋಷನ್ಸ್ ಇಲ್ಲ, ಪ್ರಮೋಷನ್ಸ್ ಕೊಡಬೇಕು. ಮತ್ತು ವರ್ಷಾನುಗಟ್ಟಲೆ ಆದ್ರೂ ಪೇಮೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ, ಪೇಮೆಂಟ್ ಕೊಡಬೇಕಂತೇಳಿ ಮಂತ್ಲಿ ಮಂತ್ಲಿ ಪೇಮೆಂಟ್ ಕೊಡಬೇಕು. ಯಾಕಂದ್ರೆ ದಿವಸ ದಿವಸ ಏನಾಗತೈತಿ, ಎಲ್ಲ ದಿನ ಬೆಲೆಗಳು ಏರಾಕತ್ತಾವು. ಅದ್ರ ಸಂಬಂಧ ನಮಗೆ ಇವತ್ತು ಅವೆಲ್ಲ ನಿಯಂತ್ರಿಸ್ಬೇಕಂತೇಳಿ ಮನವಿ ಕೊಡೋಕಂತೇಳಿ ಇವತ್ತು ಬಂದೀವಿ.
ಜಿಂದಾಬಾದ್ ಜಿಂದಾಬಾದ್. Gram panchayati ನೌಕರ ಸಂಘಕ್ಕೆ, Gram panchayati ನೌಕರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ.
ವೇತನ ಆಗಲೇಬೇಕು. 31,000 ಕನಿಷ್ಠ ವೇತನ ಆಗಲೇಬೇಕು. 6,000 ರೂಪಾಯಿ ಸೇವಾ ವೇತನ ಆಗಲೇಬೇಕು. 6,000 ರೂಪಾಯಿ ಸೇವಾ ವೇತನ ಆಗಲೇಬೇಕು. Gram panchayati ನೌಕರರ ಬೇಡಿಕೆಗಳು.